Kalaburagi ನಗರದ ಕೋರಂಟಿ ಹನುಮಾನ್ ದೇವಸ್ಥಾನದ ಹತ್ತಿರವಿರುವ ಪೋಷ್ ಹೋಟೆಲ್ನಲ್ಲಿ ಆದಿ ಜಾಂಬವ ಕಲ್ಯಾಣ ಸಂಘ ತಾರ್ಫೈಲ್ ಕಲಬುರಗಿಯ ಚುನಾವಣೆಯಲ್ಲಿ ಆಯ್ಕೆಯಾದ ನೂತನ ಪದಾಧಿಕಾರಿಗಳಿಗೆ ಸ್ವಾಗತ ಮತ್ತು ನಿಕಟಪೂರ್ವ ಪದಾಧಿಕಾರಿಗಳಿಗೆ ಬೀಳ್ಕೊಡು ಸಮಾರಂಭ ಹಾಗೂ ಮಾದಿಗ ಸಮಾಜದ ಮುಖಂಡರಿಗೆ ಸನ್ಮಾನ ಸಮಾರಂಭ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಡಿಎಂಎಸ್ಎಸ್ ಸಂಘದ ರಾಜ್ಯ ಅಧ್ಯಕ್ಷ ಹಾಗೂ ದಕ್ಷಿಣ ಮತಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಲಿಂಗರಾಜ್ ತಾರ್ಫೈಲ್ ಹಾಗೂ ಸಂಘದ ನೂತನ ಅಧ್ಯಕ್ಷ ಹನುಮಂತಪ್ಪ, ಸಮಾಜದ ಹಿರಿಯ ಮುಖಂಡ ಬಂಟಿ, ಮಾಜಿ ಮಹಾಪೌರರಾದ ಮಲ್ಲಪ್ಪ ಅವಿಶಾಳ್, ನಿವೃತ್ತ ಕೆಎಸ್ ಅಧಿಕಾರಿ ದಿವಾಕರ್ ಹಾಗೂ ಜಗದೀಶ್, ಚಿಂಚೋಳಿಯ ಗೋಪಾಲ ರಾವ್ ಕಟ್ಟಿಮನಿ, ಪರಮೇಶ್ವರ್ ಖಾನಾಪುರ್, ಓಂಕಾರ್, ಶಾಂತಪ್ಪ ಬಂದ್ರವಾಡ್, ಪ್ರಕಾಶ್ ಮಾಳ್ಗೆ, ಮಲ್ಲಿಕಾರ್ಜುನ್ ಜಿನ್ಕೇರಿ ಹಾಗೂ ನೂತನ ಪದಾಧಿಕಾರಿಗಳು, ಮಾದಿಗ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಲಿಂಗರಾಜ್ ತಾರ್ಫೈಲ್ ರವರು ನೂತನ ಪದಾಧಿಕಾರಿಗಳಿಗೆ ಪ್ರೋತ್ಸಾಹಿಸಿ ಮಾತನಾಡಿದರು.
ಬಹಳ ಒಂದು ಜವಾಬ್ದಾರಿ, ಈ ಒಂದು ಸಂಸ್ಥೆಯ ಒಂದು ಜವಾಬ್ದಾರಿ ಈಗ ದೊಡ್ಡ ಮಟ್ಟಕ್ಕದ. ಈಗ ನಾನು ಒಂದೊಂದು ಸರ್ತಿ ಕುಂತಾಗ ಒಂದೊಂದು ಸರ್ತಿ ಮನುಷ್ಯನಾಗ ಅನಿಸ್ತಿರ್ತದ, ಎಷ್ಟೋ ಹಿರಿಯರು ಇದ್ರೂ ಕೂಡ ನಮ್ಮಂತ ಯುವಕರನ್ನ ಕುರ್ಚಿ ಮೇಲೆ ಕೂಡಿಸಿ ಅವ್ರು ಅಲ್ಲಿ ಕುಂತಾರಪ್ಪ ಅಂತ ಹೇಳಿ ಅಂತಂದ್ರೆ ಅದ್ರ ಉದ್ದೇಶ ಏನಪ್ಪ ಅಂತ ಹೇಳಿದ್ರ, ಈ ನಮ್ಮ ಯುವಕರು ಬೆಳೀಲಿ, ಈ ಯುವಕರು ಬೆಳೀಲಿ, ಸಮಾಜವನ್ನು ಕೂಡ ಬೆಳೆಸ್ಲಿ ಅಂತಕ್ಕಂಥ ಒಂದು ಉದ್ದೇಶದಿಂದ ನಮ್ಮನ್ನ ಕೂಡ್ಸ್ಯಾರ. ಅದರ ಋಣ ನಾವು ಯಾವಾಗ ಮುಟ್ಟಿಸ್ಲಾಕ್ ಸಾಧ್ಯಪ್ಪ ಅಂತೇಳಂದ್ರ, ಅದರ ಋಣ ನಾವು ಯಾವಾಗ ಮುಟ್ಟಿಸ್ಲಾಕ್ ಸಾಧ್ಯ ಅಂತೇಳಂದ್ರ, ಪರಿಪೂರ್ಣವಾಗಿ ನಾವು ಹತ್ತು ಕೆಲಸ ಮಾಡಲಿ ಎರಡೇ ಕೆಲಸ, ಸಮಾಜವನ್ನ ಬೆಳೆಸ್ತಕ್ಕಂಥ ಕೆಲಸ ಮಾಡಿ ಪರಿಪೂರ್ಣವಾಗಿ ಅದನ್ನ ಕೊನೆ ಹಂತಕ್ಕೆ ಮುಟ್ಟಿಸಿದಾಗ ಮಾತ್ರ ನಾವು ಇಲ್ಲಿ ನಮಗೆ ಕೂಡ್ಸಿದಕ್ಕೂ ಕೂಡ ಸ್ವಾರ್ಥಕ ಆಗ್ತದಂತಕ್ಕಂಥ ಮನೋಭಾವನದಲ್ಲಿ. ಅದಕ್ಕ ಭಾಳ ಸಂತೋಷ ಅನಿಸ್ತದ. ಒಂದೊಂದ್ ಸರ್ತಿ ಏನಪ್ಪಾ ಅಂತೇಳಂದ್ರ ಪ್ರತಿಯೊಂದಕ್ಕೂ ಅಂತಿರ್ತಾರ, ಏನಂತೇಳಂದ್ರ ಇಂದಿಲ್ಲ ನಾಳೆ ಎಂದಾದ್ರೂ ಒಂದು ದಿನ ಪ್ರತಿಯೊಂದಕ್ಕೂ ಅವಕಾಶ ಇರ್ತದ ಅಂತೇಳಿ ಅಂತಂದು ನಾವೆಲ್ಲರೂ ಕೂಡ ಕೇಳಿದೀವಿ. ಆದ್ರೆ ನನಗನ್ನಿಸ್ತದ ಇನ್ನು ಮುಂದೆ ಏನು ಒಳ ಮೀಸಲು ಆಯ್ತು, ಎಲ್ಲ ಆಯ್ತು, ಇನ್ನು ಮುಂದೆ ಅದು ಏನು ಅಂತಿದ್ರಲ್ಲ ಹಿರಿಯರು, ಅತ್ತಿಗೊಂದ್ ಕಾಲ ಅಂದ್ರೆ ಸೊಸೆಗೊಂದ್ ಕಾಲ ಅಂತೇಳಿ, ಇನ್ನು ಮುಂದೆ Karnataka ರಾಜ್ಯದಲ್ಲಿ ಮಾದಿಗರ ಕಾಲ ಬರ್ತದೇನೋ ಅಂತಕ್ಕಂಥ ಮನೋಭಾವ. ಅದಕ್ಕ ನನ್ನ ವಿಚಾರ ಏನಂತೇಳಂದ್ರ, ಯಾವಾಗ್ಲೂ ಕೂಡ ಜೀವನದಲ್ಲಿ ಟೀಕೆ ಟಿಪ್ಪಣಿಗಳಿಗೆ ಯಾವತ್ತೂ ಕೂಡ ಅವಕಾಶ ಕೊಡಬಾರ್ದು. ಟೀಕೆ ಟಿಪ್ಪಣಿ ಬರ್ತಕ್ಕಂಥದ್ದು ಸಹಜ. ಅವ್ರು ಏನ್ ಮಾಡ್ತಾರ, ಇವ್ರು ಏನ್ ಮಾಡ್ತಾರ, ಮೊದಲಿನ ಏನ್ ಮಾಡ್ಯಾರ, ಇವ್ರು ಏನ್ ಮಾಡ್ತಾರ, ಇದು ಅಂತಕ್ಕಂಥದ್ದು ಪರಿಪೂರ್ಣ. ಅದು ಯಾವತ್ತೂ ಕೂಡ ತಪ್ಪಿಸ್ಲಾಕ್ ಸಾಧ್ಯನೇ ಇಲ್ಲ. ಯಾವಾಗ್ಲೂ ಕೂಡ ನಾನು ಭಾಷಣದಾಗ ಒಂದ್ ಮಾತು ಹೇಳ್ತಿರ್ತೀನಿ, ಆಕಾಶ ಭೂಮಿ ಯಾವತ್ತೂ ಕೂಡ ಒಂದಾಗ್ಲಕ್ ಸಾಧ್ಯನೇ ಇಲ್ಲ. ಒಂದಾದ್ರೆ ನಾವ್ ಯಾರು ಕೂಡ ಇರ್ಲಕ್ ಸಾಧ್ಯನೇ ಇಲ್ಲ. ಅದರಂಗ ನಾವ್ ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರು ಕೂಡ ಟೀಕೆ ಟಿಪ್ಪಣಿ ಮಾಡ್ತಕ್ಕಂಥವ್ರು ಇದ್ದೇ ಇರ್ತಾರ. ಅದನ್ನ ಯಾವತ್ತೂ ಕೂಡ ನಾವು ತಲೆ ಕೆಡಿಸೋದೇ ಬೇಡ.